BANGALORE NEWS 9ಗೆ ಸ್ವಾಗತ. ಗುರುಕುಲ ಸ್ಕಾಲರ್ಶಿಪ್ ಪ್ರವೇಶ ಪರೀಕ್ಷೆ ನಾಳೆ ಬೀದರ್ ನಗರದ ರಾಂಪುರೆ ಬ್ಯಾಂಕ್ ಕಾಲೋನಿಯಲ್ಲಿ ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಟ್ರಸ್ಟ್ನ ಅಡಿಯಲ್ಲಿ ನೂತನ ಆರಂಭಿಸಿರುವ ಚನ್ನಬಸವೇಶ್ವರ ಗುರುಕುಲ ವಿಜ್ಞಾನ ಪದವಿ ಪೂರ್ವ ಕಾಲೇಜಿನಲ್ಲಿ ಫೆಬ್ರವರಿ 2ರಂದು ಭಾನುವಾರ ಸ್ಕಾಲರ್ಶಿಪ್ ಪ್ರವೇಶ ಪರೀಕ್ಷೆ ಏರ್ಪಡಿಸಲಾಗಿದೆ ಎಂದು ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಟ್ರಸ್ಟ್ನ ಅಧ್ಯಕ್ಷ ನಾಡೋಜ ಡಾಕ್ಟರ ಬಸವಲಿಂಗ ಪಟ್ಟದ್ದೇವರು ತಿಳಿಸಿದರು. ಪಟ್ಟಣದ ಹಿರೇಮಠ ಸಂಸ್ಥಾನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಅಂದು ಬೆಳಗ್ಗೆ 9 ಗಂಟೆಗೆ ಸ್ಕಾಲರ್ಶಿಪ್ ಪ್ರವೇಶ ನಡೆಯಲಿದ್ದು,
ಈಗಾಗಲೇ ಜಿಲ್ಲೆಯ ವಿವಿಧ ಕಡೆಗಳಿಂದ 1200ಕ್ಕೂ ಅಧಿಕ ವಿದ್ಯಾರ್ಥಿಗಳು ಪರೀಕ್ಷೆಗೆ ನೋಂದಣ ಮಾಡಿಸಿದ್ದಾರೆ. ಆಯ್ಕೆಯಾದ ಮೊದಲ 25 ವಿದ್ಯಾರ್ಥಿಗಳಿಗೆ 2 ವರ್ಷ ಉಚಿತ ಪಿಯುಸಿ ಶಿಕ್ಷಣ ಮತ್ತು ಸ್ಪರ್ಧಾತ್ಮಕ ತರಬೇತಿ ನೀಡಲಾಗುವುದು. ನಂತರ ಕ್ರಮವಾಗಿ 26ರಿಂದ 50 ವಿದ್ಯಾರ್ಥಿಗಳಿಗೆ ಕಾಲೇಜಿನ ಶುಲ್ಕದಲ್ಲಿ ಅರ್ಧದಷ್ಟು ರಿಯಾಯಿತಿ ನೀಡಲಾಗುವುದು ಎಂದರು. ಗಡಿ ಜಿಲ್ಲೆ ಬೀದರ್ನು ಶೈಕ್ಷಣಿಕವಾಗಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ನಂಬರ್ 1 ಸ್ಥಾನಕ್ಕೇರಿಸುವ ಇರಾದೆ ತಮ್ಮದ್ದಾಗಿದೆ. ಈಗಾಗಲೇ ಕಳೆದ ಸಾಲಿನ ನೀಟ್ನಲ್ಲಿ ಬೀದರ್ ಜಿಲ್ಲೆ ರಾಜ್ಯದಲ್ಲಿ ಮೂರನೇ ಸ್ಥಾನಕ್ಕೇರಿರುವುದು ಹೆಮ್ಮೆ ತರಿಸಿದೆ. ಹಾಗಾಗಿ ಬೀದರ್ನು ಶೈಕ್ಷಣಿಕ ಕ್ಷೇತ್ರವನ್ನಾಗಿಸಲು ಎಲ್ಲ ರೀತಿಯ ಪ್ರಯತ್ನ ಮಾಡಲಾಗುತ್ತಿದೆ. ಕಳೆದ ಹತ್ತಾರು ವರ್ಷಗಳಿಂದ ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಟ್ರಸ್ಟ್ನಡಿ ನಡೆಯುವ ಕರಡ್ಯಾಳ ಚನ್ನಬಸವೇಶ್ವರ ಗುರುಕುಲದ ಮೂಲಕ ಪ್ರತಿಭಾವಂತ 100 ಮಕ್ಕಳಿಗೆ ಪ್ರತಿವರ್ಷ ಉಚಿತ ಶಿಕ್ಷಣ ಕಲ್ಪಿಸಲಾಗುತ್ತಿದೆ. ಅದೇ ಮಾದರಿಯಲ್ಲಿ ಬೀದರ್ ನಗರದಲ್ಲಿ ನೂತನವಾಗಿ ಆರಂಭಿಸಿರುವ ಚನ್ನಬಸವೇಶ್ವರ ಗುರುಕುಲ ಪದವಿ ಪೂರ್ವ ಕಾಲೇಜಿನಲ್ಲಿ ಗುಣಾತ್ಮಕ ಶಿಕ್ಷಣ ಕಲ್ಪಿಸಲಾಗುವುದು. ಇದರ ಸದುಪಯೋಗ ಜಿಲ್ಲೆಯ ಪಾಲಕರು ಪಡೆದುಕೊಂಡು ಹೆಚ್ಚೆಚ್ಚು ವಿದ್ಯಾರ್ಥಿಗಳನ್ನು ದಾಖಲು ಮಾಡಬೇಕು ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಹಿರೇಮಠ ಸಂಸ್ಥಾನದ ಕಾರ್ಯದರ್ಶಿ ಮಹಾಲಿಂಗ ಸ್ವಾಮೀಜಿ, ಆಡಳಿತಾಧಿಕಾರಿ ಮೋಹನ ರೆಡ್ಡಿ, ಪ್ರಾಚಾರ್ಯ ಬಸವರಾಜ ಮೊಳಕೀರೆ ಇದ್ದರು. ಬೀದರ್ನಲ್ಲಿ ಗುರುಕುಲ ಮಾದರಿ ಶಿಕ್ಷಣ. ಬೀದರ್ ನಗರದಲ್ಲಿ ನೂತನವಾಗಿ ಆರಂಭ ಆಗಲಿರುವ ಚನ್ನಬಸವೇಶ್ವರ ಗುರುಕುಲ ಪದವಿ ಪೂರ್ವ ವಿಜ್ಞಾನ ಕಾಲೇಜಿನಲ್ಲಿ ಜಿಲ್ಲೆಯ ಮಕ್ಕಳಿಗೆ ಕರಡ್ಯಾಳ ಚನ್ನಬಸವೇಶ್ವರ ಗುರುಕುಲ ಮಾದರಿಯಲ್ಲಿಯೇ ಶಿಕ್ಷಣ ಸೌಲಭ್ಯ ಒದಗಿಸಲಾಗುತ್ತಿದೆ ಎಂದು ಪ್ರಾಚಾರ್ಯ ಬಸವರಾಜ ಮೊಳಕೀರೆ ತಿಳಿಸಿದರು. ಧನ್ಯವಾದಗಳು. ವರದಿಗಾರರಾದ ಸಂತೋಷ್ ನಾಟೇಕರ.
ಬೀದರ್ MBBS neat ನಲ್ಲಿ IITಯಲ್ಲಿ ಥರ್ಡ್ ರ್ಯಾಂಕ್ ಅಂತ ಈಗಾಗಲೇ ಡಿಕ್ಲೇರ್ ಮಾಡಿದ್ದಾರೆ, ಮೂರನೇ ರ್ಯಾಂಕ್ ಅಂತ. ಅದಕ್ಕೆ ಕಾರಣ ಅಂದ್ರೆ ನಮ್ಮಂತ ಕೆಲವೇ ಕೆಲವು ಕಾಲೇಜುಗಳಿಂದ ಆ ಬೀದರ್ಕ ಈ ಮೂರನೇ ರ್ಯಾಂಕ್ ಬಂದದ್ದು. ಅದರಲ್ಲಿ ನಮ್ದು ಒಂದು ಗುರುಕುಲ ಅಂತ, ಅದರಲ್ಲಿ ನಮ್ದು ಒಂದು ಗುರುಕುಲ ಅಂತ ನಾವು ಒಂದು ಈ ಸಂದರ್ಭದಲ್ಲಿ ಖುಷಿಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದಕ್ಕೆ ಇದನ್ನು ಇನ್ನೂ ಥರ್ಡ್ ಬಂದದಲ್ಲ, ಇನ್ನೂ ಫಸ್ಟ್ ಬರಬೇಕು, ಇನ್ನೂ ಮೊದಲನೇ ಟಾಪ್ ನಮ್ದಿರ್ಬೇಕು. ಬರೇ ರಾಜ್ಯ ಮಟ್ಟದಲ್ಲಿ ಅಲ್ಲ, ಇಂಡಿಯಾ ಮಟ್ಟದಲ್ಲಿ ನಮ್ಮ ಬೀದರ್ ಭಾಗ ಮಿಂಚಬೇಕು ಅನ್ನುವಂಥ ಒಂದು ಸದುದ್ದೇಶದಿಂದ ಈ ಒಂದು ಮಕ್ಕಳಿಗೆ ಉಚಿತವಾದಂಥ ಅವಕಾಶವನ್ನ ನಾವು ನೀಡ್ತಾ ಇದ್ದೀವಿ. ಪ್ರತಿಭಾವಂತ ಮಕ್ಕಳು ವಂಚಿತರಾಗಬಾರದು, ಮತ್ತು ಅವರ ಪ್ರತಿಭೆ ಒಳ್ಳೆಯ ರೀತಿಯಿಂದ ಬೆಳಗಬೇಕು ಅಂತ. ಅವಕಾಶಗಳು ಇದ್ರೆ ಪ್ರತಿಭೆಗಳು ಹೊರಗೆ ಬರ್ತವೆ. ಅವಕಾಶಗಳು ಇರಲಿಲ್ಲ ಅಂದ್ರೆ ಆ ಪ್ರತಿಭೆ ಹೊರಗೆ ಬರಲ್ಲ, ಅಲ್ಲೇ ಮುರುಟ್ ಹೋಗ್ತಾವ. ಒಬ್ಬ ಚಿತ್ರಕಲೆ ಇದು ಇರ್ತದ, ಅವನಿಗೆ ಆ ಸುತ್ತಮುತ್ತ ವಾತಾವರಣ, ಆ ಚಿತ್ರಕಲೆ ಬೆಳೆಸಂತ ಒಂದು ವಾತಾವರಣ ಸಿಕ್ತು ಅಂದ್ರ ಅವ ಶೈನಿಂಗ್ ಆಗ್ತಾನೆ. ಅವನಿಗೆ ಆ ವಾತಾವರಣ ಸಿಗ್ಲಿಲ್ಲ ಅಂದ್ರ ಅವ ಆಗಂಗಿಲ್ಲ. ಪ್ರತಿಯೊಂದು ಪ್ರತಿಭೆ ಅದೇ ರೀತಿ ಇದೆ. ಅದಕ್ಕೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಮ್ಮ ಮಕ್ಕಳು ಯಾವುದೇ ರೀತಿಯಲ್ಲಿ ಪ್ರತಿಭೆಯಲ್ಲಿ ಹಿಂದಿಲ್ಲ. ಅದ್ರದ ಅವರಿಗೆ ಅವಕಾಶಗಳ ಕೊರತೆ ಇದೆ. ಆ ಭಾಗಕ್ಕಿದ್ದಂತಹ ಒಂದು ಅವಕಾಶಗಳು ನಮ್ಮ ಭಾಗದಲ್ಲಿ ಸ್ವಲ್ಪ ಕಡಿಮೆ ಇದೆ. ಆ ದೃಷ್ಟಿಯಿಂದ ನಮ್ಮ ಭಾಗದ ಮಕ್ಕಳು ಯಾವುದೇ ರೀತಿಯಿಂದ ಕಡಿಮೆ ಆಗಬಾರದು ಅಂತ ಒಂದು ಸದುದ್ದೇಶದಿಂದ ಇಲ್ಲಿ ಚನ್ನಬಸವೇಶ್ವರ ಗುರುಕುಲ ಕರ್ಡಾಳದಲ್ಲಿನೂ ಈ ಅವಕಾಶ ಸಿಕ್ಕಿದೆ. ಈಗ ಅದು ಬೀದರ್ದಲ್ಲಿನೂ ಈಗಾಗಲೇ ನಮ್ಮ ಮೊಳಕೇರಿ ಹೇಳಿದಂಗ 25 ಮಕ್ಕಳಿಗೆ ಪೂರ್ಣವಾಗಿ ಉಚಿತ, ಮತ್ತ ಎರಡನೇ 25 ಮಕ್ಕಳಿಗೆ ಅರ್ಧ ಫೀಸ್ ಮೇಲೆ ಅವರಿಗೆ ಅವಕಾಶವನ್ನ ನಾವು ನೀಡ್ತಾ ಇದ್ದೀವಿ. ಅದರ ಸದುಪಯೋಗವನ್ನು ಎಲ್ಲರೂ ಪಡ್ಕೋಬೇಕು. ಇದೇ 2ನೇ ತಾರೀಕಿಗೆ ಪರೀಕ್ಷೆ ಇರ್ತದೆ. ಆ ಪರೀಕ್ಷೆಯಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು ಅಂತ ನಾ ಈ ಮೂಲಕ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.
ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನ ಸ್ಮರಿಸಿ, ಈ ಕಲ್ಯಾಣ ಕರ್ನಾಟಕ ನಾಡಿನ ಎಲ್ಲರ ಕಲ್ಯಾಣವನ್ನ ಮಾಡುತ್ತಿರುವಂಥ ಶೈಕ್ಷಣಿಕ ಕ್ರಾಂತಿ ಹರಿಕಾರರು, ಅನುಭವ ಮಂಟಪದ ಅಧ್ಯಕ್ಷರು, ಹಿರೇಮಠ ಸಂಸ್ಥಾನ ವಿದ್ಯಾಪೀಠದ ಸಂಸ್ಥಾಪಕ ಅಧ್ಯಕ್ಷರು, ಪರಮಪೂಜ್ಯ ನಾಡೋಜ ಮದ್ಘನ ಲಿಂಗ ಚಕ್ರವರ್ತಿ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಾದಗಳಿಗೆ ಶರಣಾರ್ಥಿಯನ್ನು ಸಲ್ಲಿಸಿ, ಪರಮಪೂಜ್ಯರು ಸಂಸ್ಥೆಯ ಕಾರ್ಯದರ್ಶಿಗಳು ಪರಮಪೂಜ್ಯ ಮಹಾಲಿಂಗ ಅಪ್ಪಗಳ ಪಾದಗಳಿಗೂ ಶರಣಾರ್ಥಿಯನ್ನು ಸಲ್ಲಿಸಿ, ಸಂಸ್ಥೆಯ ಆಡಳಿತಾಧಿಕಾರಿಗಳು ಶರಣಶ್ರೀ ಮೋಹನ್ ರೆಡ್ಡಿ ಸರ್ ಅವರಿಗೂ ಶರಣಾರ್ಥಿಯನ್ನು ಸಲ್ಲಿಸಿ, ತಮ್ಮೆಲ್ಲ ಪತ್ರಕರ್ತ ಬಾಂಧವರಿಗೂ ಶರಣಾರ್ಥಿಯನ್ನು ಸಲ್ಲಿಸಿ, ಮೊಟ್ಟ ಮೊದಲನೇದಾಗಿ ತಾವೆಲ್ಲ ಈಗಾಗಲೇ ಪ್ರಚಾರ ಪ್ರಸಾರವನ್ನು ಕೊಟ್ಟಿರುವುದರಿಂದ ಪರಮ ಪೂಜ್ಯರ ಒಂದು ಈ ಭಾಗದ ಕಳಕಳಿ, ಈ ಭಾಗದ ಬೆಳವಣಿಗೆಯ ಒಂದು ಮೂಲ ಆಲೋಚನೆ ಶಿಕ್ಷಣ ಸುಧಾರಣೆ ಆದ್ರೆ ನಮ್ಮ ಭಾಗ ಸುಧಾರಣೆ ಆಗುತ್ತೆ ಅನ್ನುವಂಥ ಆಲೋಚನೆ ಇಟ್ಕೊಂಡು 4 ಹಂತಗಳಲ್ಲಿ ಶ್ರೀ ಚನ್ನಬಸವೇಶ್ವರ ಗುರುಕುಲ ಕರಡಿಯಾಳದಲ್ಲಿ ಗೋಲ್ಡನ್ ಸ್ಕಾಲರ್ಶಿಪ್ ಪರೀಕ್ಷೆಯನ್ನ ನಡೆಸಲಾಗಿತ್ತು. ಅದಕ್ಕೆ ತಮ್ಮ ಪತ್ರಿಕೆ ಮೂಲಕ, ಡಿಜಿಟಲ್ ಮೀಡಿಯಾ ಮೂಲಕ, ಎಲೆಕ್ಟ್ರಾನಿಕ್ಸ್ ಮೀಡಿಯಾದ ಮೂಲಕ ತುಂಬಾ ಪ್ರಚಾರವನ್ನು ಕೊಟ್ಟಿರುವುದರಿಂದ ಮಾನ್ಯ ಆಡಳಿತಾಧಿಕಾರಿಗಳು ಹೇಳಿದಂತೆ 10,000 ಮಕ್ಕಳ ಪರೀಕ್ಷೆಯನ್ನು ಬರೆದು ತಮ್ಮ ಒಂದು ಮುಂದಿನ ಭವಿಷ್ಯವನ್ನ ರೂಪಿಸಿಕೊಳ್ಳೋದ್ರಲ್ಲಿ ಈಗಾಗಲೇ ಫಲಿತಾಂಶವನ್ನು ಸಹಿತ ಕೊಟ್ಟಿರುತ್ತೇವೆ. ಈಗಾಗಲೇ ತಮಗೆಲ್ಲ ಗೊತ್ತಿದ್ದ ಹಾಗೆ ಪರಮ ಪೂಜ್ಯ ಡಾಕ್ಟರ್ ನಾಡೋಜ ಬಸವಲಿಂಗ ಪಟ್ಟದೇವರ ದಿವ್ಯ ಸನ್ನಿಧಾನ, ಪರಮ ಪೂಜ್ಯ ಗುರುಬಸವ ಪಟ್ಟದೇವರ ದಿವ್ಯ ನೇತೃತ್ವ, ಮಾನ್ಯ ಜಿಲ್ಲೆಯ ಮಂತ್ರಿಗಳ ಒಂದು ಲಿಂಗಹಸ್ತದಿಂದ ಬೀದರ್ ನಗರದಲ್ಲಿ ಚನ್ನಬಸವೇಶ್ವರ ಗುರುಕುಲ ವಿಜ್ಞಾನ PU ಕಾಲೇಜನ್ನ ಉದ್ಘಾಟನೆಗೊಂಡಿದೆ. ಬೀದರ್ ನಗರದ ನಾಗರಿಕರು, ಭಕ್ತರು, ಶಿಕ್ಷಣ ಪ್ರೇಮಿಗಳ ಬೇಡಿಕೆ ಒಂದು ಉದ್ದೇಶದಂತೆ ಪರಮ ಪೂಜ್ಯರು ಬೀದರ್ ನಗರದಲ್ಲಿ ಒಂದು PU ವಿಜ್ಞಾನ ಕಾಲೇಜನ್ನ ಮನ್ನಾಳಿ ರಸ್ತೆ, ಬ್ಯಾಂಕ್ ಕಾಲೋನಿ, ರಾಂಪುರೆ ಬ್ಯಾಂಕ್ ಕಾಲೋನಿಯಲ್ಲಿ ಈಗಾಗಲೇ ಉದ್ಘಾಟನೆಗೊಂಡಿದೆ. ಗುಣಮಟ್ಟದ ಶಿಕ್ಷಣ, ಮಾನವೀಯ ಮೌಲ್ಯಗಳು, ಭಾರತೀಯ ಸಂಸ್ಕಾರ, ಆಧ್ಯಾತ್ಮಿಕ ವಾತಾವರಣಕ್ಕೆ ಇನ್ನೊಂದು ಹೆಸರು ಶ್ರೀ ಚನ್ನಬಸವೇಶ್ವರ ಗುರುಕುಲ. ಈ ಒಂದೆಲ್ಲ ಉದ್ದೇಶವನ್ನು ಇಟ್ಕೊಂಡು ಪರಮ ಪೂಜ್ಯರು ಬೀದರ್ ನಗರದಲ್ಲಿ ಚನ್ನಬಸವೇಶ್ವರ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯವು ಚನ್ನಬಸವೇಶ್ವರ ಗುರುಕುಲ ಕರಡ್ಯಾಳದ ಮಾದರಿಯಂತೆ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ತಮಗೆಲ್ಲ ಗೊತ್ತಿದ್ದ ಹಾಗೆ 2000ಕ್ಕಿಂತ ಹೆಚ್ಚು ಮಕ್ಕಳು ಶ್ರೀ ಚನ್ನಬಸವೇಶ್ವರ ಗುರುಕುಲ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಅಭ್ಯಾಸ ಮಾಡಿ ಇವತ್ತು ವೈದ್ಯಕೀಯ ಸಂಸ್ಥೆಯಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ, ವೈದ್ಯಕೀಯ ವ್ಯವಸ್ಥೆಯಲ್ಲಿ ಸೇವೆನೂ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ 100ಕ್ಕಿಂತ ಹೆಚ್ಚು ಮಕ್ಕಳು IIT ಅನ್ನ, ಐಸರ್ ಅನ್ನ, NDA, IISc ಯಲ್ಲೂ ಸಹಿತ ಅಭ್ಯಾಸ ಮಾಡಿ ದೇಶದ ಸೇವೆಯನ್ನು ಸಹಿತ ಮಾಡ್ತಾ ಇದ್ದಾರೆ. ಇಲ್ಲಿ ತಮ್ಗೆಲ್ಲ ತಿಳಿಸೋದು ಏನಂದ್ರೆ, ಪರಮ ಪೂಜ್ಯರು ಈ ಸಂಸ್ಥೆಗಳ ಮೂಲಕ, ಶಿಕ್ಷಣ ಸಂಸ್ಥೆಗಳ ಮೂಲಕ ನಮ್ಮ ಭಾಗದ ಬಡತನದಲ್ಲಿರ್ತಕ್ಕಂಥವ್ರು, ನಮ್ಮ ಭಾಗದಲ್ಲಿ ಒಂದು ಗುಣಮಟ್ಟದ ಶಿಕ್ಷಣವನ್ನ ಬೇಕು ಅನ್ನುವಂತಹ ಒಂದು ಸಂದರ್ಭದಲ್ಲಿರ್ತಕ್ಕಂತಹ ಮಕ್ಕಳಿಗೆ ಇವತ್ತು ಅವರಿಗೆ ಆಶ್ರಯ, ಅನ್ನ, ಅದೇ ರೀತಿಯಾಗಿ ಒಂದು ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಚನ್ನಬಸವೇಶ್ವರ ಗುರುಕುಲ ವಿಜ್ಞಾನ PU college Bidar, Rampure bank colony, Mannali ರಸ್ತೆಯಲ್ಲಿ ಬರುವ ಫೆಬ್ರವರಿ 2ರಂದು ಆ ಸಂಸ್ಥೆ ಮೂಲಕನೂ ಸಹಿತ ಒಂದು ಗೋಲ್ಡನ್ ಸ್ಕಾಲರ್ಶಿಪ್ ಪರೀಕ್ಷೆ ನಡೆಸ್ತಾ ಇದ್ವಿ. ಆ ಪರೀಕ್ಷೆಯನ್ನ 9 ಗಂಟೆಗೆ ಪರೀಕ್ಷೆನ ಪ್ರಾರಂಭ ಆಗ್ತದೆ. ಅದರ ಮಾದರಿ ಎಲ್ಲ ಫೆಬ್ರವರಿ 2, 2025, 9 ಗಂಟೆಗೆ ಈ ಸ್ಕಾಲರ್ಶಿಪ್ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಇರುತ್ತೆ.
ತಾರೀಖು.
ಆ ಪರೀಕ್ಷೆಯ ಮಾದರಿ ಒಟ್ಟು ಫಿಸಿಕ್ಸ್ ನಿಂದ 100, ಫಿಸಿಕ್ಸ್ ಇಂದ 25 ಪ್ರಶ್ನೆಗಳು, ಕೆಮಿಸ್ಟ್ರಿಯಿಂದ 25 ಪ್ರಶ್ನೆಗಳು, ಮ್ಯಾಥಮೆಟಿಕ್ಸ್ ಇಂದ 25 ಪ್ರಶ್ನೆಗಳು, ಬಯಾಲಜಿಯಿಂದ 25 ಪ್ರಶ್ನೆಗಳು ಇರ್ತವೆ. ಒಟ್ಟಾರೆಯಾಗಿ 100 ಪ್ರಶ್ನೆಗಳು ಹೊಂದಿರುತ್ತವೆ, 400 ಅಂಕಗಳಿರ್ತವೆ. ತಪ್ಪಾಗಿರ್ತಕ್ಕಂಥ ಉತ್ತರಕ್ಕೆ -1 ಆಗಿರುತ್ತೆ. ಸೊ ಈ ಮಾದರಿಯನ್ನ ಚನ್ನಬಸವೇಶ್ವರ ಗುರುಕುಲ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಯಾವ ಮಾದರಿಯಲ್ಲಿ ನಾವು ಕಂಡಕ್ಟ್ ಮಾಡಿದ್ದೀವಿ, ಅದೇ ಮಾದರಿಯಲ್ಲಿ ಪರೀಕ್ಷೆನೇ ಇರುತ್ತೆ. ಅದೇ ರೀತಿಯಾಗಿ ಈ ಸಾಮಾಜಿಕ ಕಳಕಳಿ, ಕಲ್ಯಾಣ ಕರ್ನಾಟಕದ ಮಕ್ಕಳ ಕಲ್ಯಾಣವಾಗಲಿ ಎನ್ನುವಂತಹ ಸದ್ವಿಚ್ಛೆಯಿಂದ ಪರಮ ಪೂಜ್ಯರು ಅಲ್ಲಿಯೂ ಸಹಿತ 25 ಮಕ್ಕಳಿಗೆ ಟಾಪ್ ರ್ಯಾಂಕ್ 1 ಇಂದ ಟಾಪ್ 25 ರ್ಯಾಂಕ್ ವರೆಗೆ ಏನ್ ರ್ಯಾಂಕ್ ಗಳಿಸ್ತಾರೆ ಪರೀಕ್ಷೆಯಲ್ಲಿ, ಆ ಮಕ್ಕಳಿಗೆ ಒಟ್ಟು ಅವರ ಕಾಲೇಜಿನ ಫೀಸು, ನೀಟು IIT coaching fees ಅನ್ನ ಪೂರ್ಣವಾಗಿ ಉಚಿತ ಇರುತ್ತೆ. 25 ಮಕ್ಕಳಿಗೆ ಉಚಿತವಾಗಿರ್ತಕ್ಕಂಥ 2 ವರ್ಷದ ಶಿಕ್ಷಣ. ಅದೇ ರೀತಿಯಾಗಿ 26ನೇ ರ್ಯಾಂಕ್ನಿಂದ 50ನೇ ರ್ಯಾಂಕ್ ವರೆಗೆ ಇರುವಂತಹ ಮಕ್ಕಳಿಗೆ ಟೋಟಲ್ ಫೀಸ್ನ ಅರ್ಧ ಫೀಸ್ ಅನ್ನ ಸ್ಕಾಲರ್ಶಿಪ್ ರೂಪದಲ್ಲಿ 2 ವರ್ಷಕ್ಕೆ ನೀಡಲಾಗುತ್ತದೆ. ಸೊ ಇದು ಪರಮ ಪೂಜ್ಯರ ಈ ಭಾಗಕ್ಕೆ ಕೊಡುವಂತಹ, ನಮ್ಮ ಬಡತನದಲ್ಲಿರ್ತಕ್ಕಂಥ ಮಕ್ಕಳು, ಪ್ರತಿಭಾನ್ವಿತ ಮಕ್ಕಳಿಗೆ ಕೊಡುವಂತಹ ಇದು ಒಂದು ಬಹಳ ದೊಡ್ಡ ಕೊಡುಗೆಯಾಗಿದೆ. ಆ ಮಕ್ಕಳು ತಮ್ಮ ಭವಿಷ್ಯವನ್ನು ರೂಪಿಸಲಿಕ್ಕೆ ತುಂಬಾ ಉಪಯುಕ್ತ ಆಗುತ್ತೆ. ಈ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಸಂಪರ್ಕಿಸಲು ಯಾರಾದ್ರೂ ಪಾಲಕರು, ಮಕ್ಕಳು ಸಂಪರ್ಕಿಸಲು ಸಂಪರ್ಕಿಸುವಂತ ದೂರವಾಣಿ ಸಂಖ್ಯೆ 7353304503 ಮತ್ತು 9738497384 51506, ಶ್ರೀ ಲೋಕೇಶ್ ಉಡ್ಬಾಳೆ ಅವರಿಗೆ ಸಂಪರ್ಕಿಸಬಹುದು. ಅದೇ ರೀತಿಯಾಗಿ ಇದು ಈ ಕಾಲೇಜಿನ ಲೊಕೇಶನ್ ಸಹಿತ ತಮಗೆ QR code ಅನ್ನು ಕೊಟ್ಟಿರ್ತೀವಿ. ಆಸಕ್ತರು ಮಕ್ಕಳು ಬರ್ಲಿಕ್ಕೆ ಸರಳವಾಗ್ಲಿ ಅಂತಂದು ತಮಗೆ QR code ಸಹಿತ ಒದಗಿಸ್ತೀವಿ. ಅದೇ ರೀತಿಯಾಗಿ
ಇನ್ನೊಂದ್ಸಲ ಹೇಳ್ರಿ ಫೋನ್ ನಂಬರ್.
7353304503 ಮತ್ತು 9738451506, ಶ್ರೀ ಲೋಕೇಶ್ ಉಡ್ಬಾಳೆ ಅವರಿಗೆ ಸಂಪರ್ಕಿಸಲು ವಿನಂತಿಸುತ್ತೇವೆ. ಅದೇ ರೀತಿಯಾಗಿ ಇಲ್ಲಿ ಪಾಠ ಮಾಡುವಂತಹ ಉಪನ್ಯಾಸಕರು, ಗುರುಕುಲದಲ್ಲಿ ಪಾಠ ಮಾಡುತ್ತಿರುವಂತ ಹಿರಿಯ ಉಪನ್ಯಾಸಕರು, ನೀಟು ಮತ್ತು ಐಐಟಿಯನ್ನ ಬೋಧನೆ ಮಾಡ್ತಕ್ಕಂಥ ಉಪನ್ಯಾಸಕರೇ ನಮ್ಮ ಬೀದರ್ ಚನ್ನಬಸವೇಶ್ವರ ಗುರುಕುಲ ಪಿಯು ವಿಜ್ಞಾನದಲ್ಲಿ ನೀಟ್ ಐಐಟಿ ಬೋಧನೆಯನ್ನ ಮಾಡುತ್ತಾರೆ. ಅದೇ ರೀತಿಯಾಗಿ ಬೀದರ್ ನಗರ ಮತ್ತು ಬೀದರ್ ನಗರಕ್ಕೆ ಸಂಪರ್ಕವಿರುವಂತಹ ಊರುಗಳಿಗೆ ಕಾಲೇಜಿನ ವಾಹನಗಳ ವ್ಯವಸ್ಥೆಯೂ ಸಹಿತ ನಾವು ಒದಗಿಸುತ್ತೇವೆ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ತೀವಿ. ಹಾಗಾಗಿ ದಯವಿಟ್ಟು ಇದು ಮಾಹಿತಿಯನ್ನು ಎಲ್ಲರಿಗೂ ತಿಳಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಯನ್ನು ಸಲ್ಲಿಸುತ್ತೇನೆ.